Hi friend, ನಮಸ್ಕಾರ ಎಲ್ರಿಗೂ. Good morning, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ತೋಟದಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕಾಣಿಸ್ತಾ ಇದೆ. ನೆನ್ನೆ ಎಲ್ಲ ಕ್ಲೀನ್ ಆಗಿದೆ. ಇಲ್ಲಿ ಒಂದು ಮನೆ ಕಟ್ಟಕ್ಕೆ ಪಾಯ ಹಾಕಿದ್ರು, ಅದು ಕೂಡ ಫಿನಿಶ್ ಆಯಿತು ನೆನ್ನೆ. ಇನ್ನು ಇವತ್ತು ಡ್ರಿಪ್ ಪೈಪ್ ಹಾಕೋದಕ್ಕೆ ಇವತ್ತು ಬರ್ತಾ ಇದ್ದಾರೆ. ನೋಡೋಣ ಇವತ್ತೆಲ್ಲ ಏನೇನು ಕೆಲಸ ಆಗುತ್ತೆ ಅನ್ನೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ತಿಂಡಿ ಮಾಡೋದಕ್ಕೆ ಪಲಾವ್ ಮಾಡೋಣ ಅಂತ, ಅವರು ಕೂಡ ಒಂದು ನಾಲ್ಕೈದು ಜನಕ್ಕೆ ತಿಂಡಿ ಮಾಡಬೇಕು. ಪಲಾವ್ ಮಾಡೋಣ ಅಂತ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಪುದೀನ ಬೇಕಿತ್ತು, ಅದರಿಂದ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಇವಾಗ ಬ್ಯಾಕ್ ಕ್ಯಾಮ್ರದಲ್ಲಿ ತೋರಿಸ್ತೀನಿ ಕೆಲಸ ಹೇಗಾಗಿದೆ ಅನ್ನೋದು. ನೋಡಿ, ಇಲ್ಲಿ ಇದ್ದಿದ್ದು ಮನೆ ಪಾಯ ಇದೆಲ್ಲ ಕಿತ್ಬಿಟ್ಟು ಎಲ್ಲ ಫುಲ್ಲು ತೊರೆ ಸೈಡ್ಗೆಲ್ಲ ಹಾಕಿದ್ದಾರೆ ನೀಟಾಗಿ. ಇಲ್ಲಿ ಪುದೀನ ಇದೆ, ಇಲ್ಲಿ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ನೆನ್ನೆ ಧೂಳೆಲ್ಲ ಆಯ್ತಲ್ಲ, ಎಲ್ಲ ತುಂಬ ಧೂಳು ತುಂಬ್ಕೊಂಬಿಟ್ಟಿದೆ, ಕ್ಲೀನಾಗಿ ತೊಳ್ಕೊಬೇಕು.
ಯಾರೋ ಒಬ್ರು ರೈಲಿ ತಲೆ ಕಳೆ ಕೊಟ್ಟು ಸತ್ತೋದ್ರಂತೆ.
ಇವಾಗ
ಬತ್ತ ಗಾಡಿ ಗಾಡಿ ಬರ್ತದೆ,
ಹಾಂ
ಡ್ರೈವರ್ ಬರ್ತಾನೆ, ಅವ್ನು ಬರಲ್ಲ.
ಡ್ರೈವರ್ ಬತ್ತಂತಾನೆ,
ಹಾಂ, ಡ್ರೈವರ್ ಗಾಡಿ ತಗೊಂಡ್ ಬರ್ತಾನೆ, ಓನರ್ ಬರಲ್ಲ. ಅವನ ಕಲ್ಮಠಕ್ಕೆ ಬಂದು ಬರ್ತಾನೆ.
ಡ್ರೈವರ್ ಬಂದರೆ ಸಾಕು.
K S R T C driver, K S R T C driver ಈ ಹೊಸಳಿಗೆ ಬರೋನು ಬಸ್ಸಾಗೆ, ಗೌರ್ಮೆಂಟ್ ಬಸ್ಸಾಗೆ ರಾತ್ರಿ ಒಂಬತ್ತುವರೆನ ಹೋಗಿ ರೈಲು ಕಲೆ ಕೊಟ್ಟು ಮಲ್ಕೊಂಡಿದ್ದಾನೆ.
ಹಾಂ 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 ಯಾವ ಊರನ ಯಪ್ಪ?
ಕಲ್ಮಠ, ಕೈದಾಳ ಕಲ್ಮಠ.
ಹಾಂ ಹಾಂ ಕೈದಾಳ್ದ ಹತ್ರ ಆಯಿತಾ?
ಇವ ಇವ್ರ ಸಂಬಂಧನೇ ಇವಾಗ ಅಜಯ್ ಬಂದಿಲ್ವಾ, ಅವ್ರ ಸಂಬಂಧ ರಿಲೇಷನ್ನೇ,
ಹಾಂ ಹಾಂ
ಅವ್ರ ಅತ್ತೆ ಮಗ.
ಎಂಟೂವರೆ ಆಯಿತು, ಬರಲಿಲ್ವಲ್ಲ. ಇಲ್ಲಿ ಬಂದು ಪಲಾವ್ಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಇವತ್ತು ಬಂದು ಒಂದು ಹತ್ತರಿಂದ ಹದಿನೈದು ಜನಕ್ಕೆ ಆಗುವಷ್ಟು ಪಲಾವ್ ಮಾಡಬೇಕು. ಎಣ್ಣೆ ಸಾಸಿವೆ ಹಾಕಾಯಿತು. ಸ್ವಲ್ಪ ಪಲಾವ್ ಎಲೆ ಇಲ್ಲೇ ಗಿಡ ಇದೆ ನಮ್ಮದೇನೆ, ಆ ಗಿಡದಲ್ಲೇ ಫ್ರೆಶ್ ಎಲೆ ಕಿತ್ಕೊಂಡು ಹಾಕಿದ್ದೀನಿ. ಒಂಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅದು ಫ್ರೆಶ್ ಎಲೆ. ಅದೆಲ್ಲ ಫ್ರೈ ಆದಮೇಲೆ ಇವಾಗ ಸಣ್ಣದಾಗಿ ಹಚ್ಕೊಂಡಂಥ ಈರುಳ್ಳಿ ಹಾಕೋತಾ ಇದ್ದೀನಿ. ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಆಗಬೇಕು. ನೋಡೋಣ, ಮಾಡ್ತಾಯಿದ್ದೀನಿ. ಎಷ್ಟು ಜನಕ್ಕಾಗುತ್ತೆ ಏನೋ ಗೊತ್ತಿಲ್ಲ. ಪಾತ್ರೆ ಇದೆ ಸಿಕ್ಕಿದ್ದು, ಇನ್ನೂ ದೊಡ್ಡ ಪಾತ್ರೆ ಸಿಕ್ಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಮಾಡ್ಬೋದಿತ್ತು.
ಈ ಪಾತ್ರೆನೇ ಸಿಕ್ಕಿದ್ರಿಂದ ಇದರಲ್ಲೇ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಇಲ್ಲಿ ತರಕಾರಿ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ತರಕಾರಿ ನಾವು ಅವತ್ತು ಯುಗಾದಿ ಹಬ್ಬಕ್ಕೂ ಮುಂಚೆನೇ ಬಂದ್ವಲ್ಲ, ಆವಾಗ ತೊಗೊಂಬಂದಿದ್ವಿ, ಅವೇ ಇದ್ದು. ಅದು ಕ್ಯಾಪ್ಸಿಕಮ್ ಅವತ್ತು ಬಿಸಿಬೇಳೆ ಬಾತ್ಗೆ ಅಂದ್ಬಿಟ್ಟು ಕಟ್ ಮಾಡಿದ್ನಲ್ಲ, ಅದು ಒಂದು ಅರ್ಧ ಹಾಗೆ ಇಟ್ಟಿದ್ದೆ, ಇನ್ನು ಹೋಗ್ಬಿಡುತ್ತೆ ಅಂದ್ಬಿಟ್ಟು ಅದು ಕೂಡ ಒಂದು ಅರ್ಧ ಇತ್ತಲ್ಲ ಅದನ್ನು ಹಾಕಿದೆ. ಇವಾಗ ಅದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರು ಮತ್ತು ಸ್ವಲ್ಪ ಉಪ್ಪು ಹಿಡೀಲಿ ತರಕಾರಿ ಅಂತ ಸ್ವಲ್ಪ ಉಪ್ಪು ಹಾಕಿ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆಲ್ರೆಡಿ ಜೆ ಸಿ ಬಿ ಕೂಡ ಬಂದಿತ್ತು, ಅವರು ಕೂಡ ಕೆಲಸ ಮಾಡ್ತಾಯಿದ್ರು. ಬೆಳಗ್ಗೆನೇ ಬರಲ್ವೇನೋ ಅಂತ ನಾನು ಶಾಕ್ ಆಗಿದೆ, ಏಕೆಂದರೆ ಆಲ್ರೆಡಿ ಡಿಪ್ಪೋರು ಕೂಡ ಬರ್ತಾಯಿದ್ದೀವಿ ಅಂತ ಫೋನ್ ಮಾಡಿದರು. ಇನ್ನೂ ಟ್ರಂಚ್ ಕೂಡ ಆಗಿರಲಿಲ್ಲ, ಆಗೈತೆ ಬನ್ನಿರಿ ಅಂತ ಹೇಳ್ಬಿಟ್ಟಿದ್ದೀವಿ. ಬಂದು ಇನ್ನೇನಂತಾರೋ ಅಂತ ಭಯ ನನಗೆ. ಅವ್ರಿಗೆ ಕೇಳ್ತಾಯಿದ್ರು ಪಾಪ, ಆಗಿದ್ರೆ ಹೇಳ್ರಿ, ಇಲ್ಲ ಅಂದರೆ ಬಂದು ನಾವು ವಾಪಸ್ ಬರಬೇಕಾಗುತ್ತೆ ಅಂತ. ನಮ್ಗೆ ಅಷ್ಟು ಐಡಿಯಾ ಇಲ್ಲ ಏನಾಗಬೇಕು ಕೆಲಸ ಏನು ಅನ್ನೋದು. ಇವರು ಜೆ ಸಿ ಬಿ ಅವ್ರು ಕೇಳಿದ್ದಕ್ಕೆ ಹ್ಞೂ ಕರೆಸ್ರಿ, ನಮ್ಮ ಪಾಡಿಗೆ ನಾವು ಹೊಡಿತಾ ಇರ್ತೀವಿ, ಅವ್ರ ಪಾಡಿಗೆ ಅವ್ರು ಹಿಂದೆ ಮಾಡ್ಕೊಬರ್ತಾರೆ ಅಂತ ಅವ್ರು ಹೇಳಿದ್ರು. ಸರಿ ಅಂದ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟಿದ್ದು, ಬಂದೇನಂತಾರೋ ಅನ್ನೋ ಒಂದು ಭಯ ಇತ್ತು. ಹಾಗೆ ಆಚೆ ಆಚೆನೇ ದೊಡ್ಡ ಸ್ಟವ್ ಇಟ್ಕೊಂಡು ಮಾಡಿದೆ, ಏಕೆಂದರೆ ಅದು ಚ ಮಾಮೂಲಿ ಸ್ಟವ್ ಮೇಲೆ ಮಾಡೋಕ್ಕಾಗಲ್ಲ, ಬೇಗ ಆಗೋದಿಲ್ಲ, ಇದಾದರೆ ಬೇಗ ಆಗುತ್ತೆ ಅಂದ್ಬಿಟ್ಟು ಈ ಸ್ಟವ್ ಮೇಲೆ ತರಕಾರಿ ಎಲ್ಲ ಫ್ರೈ ಆಯಿತು. ಹೊತ್ತಿಗೆ ರುಬ್ಕೊಂಡಂಥ ಮಸಾಲೆ ಹಾಕಿ ಇವಾಗ ಕುದಿಯೋಕೆ ಇಟ್ಟಿದ್ದೀನಿ. ಅದು ಮಸಾಲೆ ಎಲ್ಲ ಬೇಯ್ದು ಬೇಯ್ತು. ನಂತರ ಅಕ್ಕಿ ಕೂಡ ತೊಳೆದಿಟ್ಕೊಂಡಿದ್ದೆ. ನಾನಿಲ್ಲಿ ರೇಷನ್ ಅಕ್ಕಿನೇ ಹಾಕ್ತಾಯಿದ್ದೀನಿ, ಸಣ್ಣ ಅಕ್ಕಿ ಅಲ್ಲ. ರೆಗ್ಯುಲರ್ ವ್ಯೂವರ್ಗೆ ಗೊತ್ತಿರುತ್ತೆ ನಾವು ಡಿಪೋ ಅಕ್ಕಿನೇ ತಿನ್ನೋದು. ಎಲ್ಲ ಈ ಥರ ಬೆಂಗಳೂರಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಮಾತ್ರ ನಾನು ಯೂಸ್ ಮಾಡ್ತೇನೆ ಅಂಗಡಿ ಅಕ್ಕಿ ಅಷ್ಟೇ. ಇವಾಗ ಡಿಪೋ ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ, ಇವಾಗ ಮಸಾಲೆ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ನಾನು ಅಳತೆ ಮಾಡೆಲ್ಲ ಏನೂ ಹಾಕೋದಿಲ್ಲ, ನನ್ನ ಕಣ್ಣು ಅಳತೆಲೇ ಅಡುಗೆ ಮಾಡ್ತೀನಿ. ಆಯಿತು, ನನ್ನ ತಿಂಡಿ ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ನೋಡ್ತಾ ಇರ್ಬೋದು ಡ್ರಿಪ್ಪೋರು ಕೂಡ ಬಂದರು, ಪೈಪೆಲ್ಲ ಎತ್ಕೊಂಡು. ಇನ್ನೂ ಜೆ ಸಿ ಬಿ ಕೆಲಸ ಹಾಗೇ ಇರಲಿಲ್ಲ. ಬಂದ ತಕ್ಷಣಕ್ಕೆ ನೋಡಿ ಅವರು ಕೂಡ ಇನ್ನೇನು ಕೆಲಸನೇ ಆಗಿಲ್ಲ, ಸುಮ್ಮನೆ ಯಾಕೆ ಬರೋಳಿದ್ರಿ ಅಂತ ಅಂದರು.
ಅಲ್ಲ, ಮುಚ್ಚೆ ಸಾಂಬಾರ್
ಅದೇ ಮನೆಗೆ ಹೇಳಿದೆ, ಗಾಡಿ ಬರ್ತೀನಿ ನೋಡೋಣ ಹೇಳೋಣ ಫೋನ್ ಮಾಡಿ ಅಂತ.
ಇನ್ನು ನೋಡೋ ಥರ.
ಹೋಗ್ರ ಸರ್ ನನಗೆ ಅವರು.
ನೀವು ನಾಷ್ಟ ಮಾಡ್ಬಿಡ್ರಿ.
ಮಾಡ್ತೀನಿ ಮಾಡ್ತೀನಿ ಮಾಡಿ. ಖುಷಿ ಯಾರು ಓನರ್ ಆಟೋದ ನೋಡು, ನಾಷ್ಟ ಮಾಡೋಣ.
ಯಾರು?
ಡ್ರಿಪ್ ಮಾಡೋರು ತಿಂಡಿ ಎಲ್ಲ ತಿಂದ್ಬಿಟ್ಟು ಹೊರಟೋದ್ರು. ಏಕೆಂದರೆ ಇನ್ನೂ ಏನು ಕೆಲಸ ಆಗಿಲ್ಲ, ಇನ್ನೂ ಕ್ಲೀನಿಂಗ್ ಕೆಲಸನೇ ಆಗಿರಲಿಲ್ಲ. ಇನ್ನೂ ಕ್ಲೀನಿಂಗ್ ಕೆಲಸ ಆಗಿ ನೆಕ್ಸ್ಟು ಟ್ರಂಚ್ ಹೊಡಿಯೋದು. ಅಷ್ಟವ್ರಿಗೂ ಪಾಪ ಅವ್ರು ಏನು ಮಾಡ್ತಾರೆ, ಅವ್ರಿಗೂ ಕೂಡ ಕೆಲ ಬೇರೆ ಕಡೆ ಕೆಲಸಗಳಿದ್ವಂತೆ. ನಾವು ಬನ್ನಿರಿ ಅಂದಿತ್ತಿಗೆ ಬಂದಿದ್ದು, ಇಲ್ಲಾಂದರೆ ನಾವು ಸೋಮವಾರ ಬರ್ತೀವಿ, ನಮಗೆ ಶನಿವಾರ ಭಾನುವಾರ ಕೆಲಸಗಳಿದ್ದಾವೆ ಅಂತ ಹೇಳಿದರು. ಇವತ್ತು ಶನಿವಾರ, ಇವತ್ತು ಹಸ್ಬೆಂಡ್ ಕೂಡ ಬರೋರಿದ್ದರು. ಹೆಂಗಿರೋ ಅವ್ರ ಮುಂದೆನೇ ಡ್ರಿಪ್ಪು ಕೆಲಸನೂ ಆಗೋಗುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೋ. ಆದರೆ ಡ್ರಿಪ್ ಕೆಲಸ ಆಗಲಿಲ್ಲ. ನೋಡ್ತಾ ಇರ್ಬೋದು, ಇನ್ನೂ ಮನೆ ಮುಂದೆ ಕೂಡ ಕ್ಲೀನ್ ಇತ್ತು, ಇನ್ನೂ ಆ ಸೈಡ್ ಪಕ್ಕದಲ್ಲಿ ಕೂಡ ಕ್ಲೀನ್ ಮಾಡೋದಿತ್ತು. ಇವತ್ತು ಮಧ್ಯಾಹ್ನವರೆಗೂ ಕ್ಲೀನಿಂಗ್ ಕೆಲಸನೇ ಆಯಿತು. ನೆಕ್ಸ್ಟು ಈವ್ನಿಂಗ್ ಮೇಲೆ ಟ್ರಂಚೆಲ್ಲ ಹೊಡೆದ್ರು. ಹಸ್ಬೆಂಡ್ ಕೂಡ ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಬಂದರು. ಅಷ್ಟರಲ್ಲಿ ಕ್ಲೀನಿಂಗ್ ಮುಗ್ದಿತ್ತು, ಟ್ರಂಚ್ ಹೊಡಿತಾಯಿದ್ರು. ಡ್ರಿಪ್ ಅವ್ರು ಪಾಪ ವಾಪಸ್ ಹೋದರು, ಅದೊಂದು ಬೇಜಾರಾಯಿತು. ಈ ಕೆಲಸ ಮುಗ್ದೋಗಿದ್ದಿದ್ರೆ ಇವತ್ತು ಡ್ರಿಪ್ ಕೆಲಸನೂ ಬೇಗ ಬೇಗ ಮುಗ್ದಿರೋದು.
ಯಾರು ನೋಡು.
ನಮಗೂ ಕೂಡ ಬೇಗ ಬೇಗ ಆಗಲಿ ಕೆಲಸ ಅಂತಲೇ ವೆಯ್ಟ್ ಮಾಡ್ತಿದ್ದೋ. ಆದರೆ ಅದೇ ಯಾವಾಗ ಆಗಬೇಕು ಅದೇ ಆವಾಗಲೇ ಆಗೋದಲ್ವ. ಫೈನಲಿ ಹತ್ತತ್ರ ಬಂತು ಕ್ಲೀನಿಂಗ್ ಕೆಲಸ ಅಂತೂ. ಇದೊಂದು ಸ್ವಲ್ಪ ಮುಗಿದಿದ್ರೆ ಟ್ರಂಚ್ ಹೊಡ್ಕೊಂಡು ನಂತರ ಅವರು ಇನ್ನು ನಾವು ಮಂಗಳವಾರನೇ ಬರೋದು ಅಂತ ಹೇಳೋಗಿದ್ದಾರೆ ಡ್ರಿಪ್ ಮಾಡೋರು.
ಹಂಗೆ ಮುಂದಕ್ ಬಾನು, ಇದು ಎಳ್ಕೊಬಿಡು ಅನ್ನು ಮಾಮ, ಇದು ಎಳ್ಕೊಬಿಡು.
ಅವ್ರು ಫೋನ್ ಮಾಡಿ ಫಸ್ಟೇ ಹೇಳಿದರು, ನಾವು ಆದರೆ ಶನಿವಾರ ಬಂದು ಮಾಡಿಕೊಡ್ತೀವಿ, ಇಲ್ಲಾಂದರೆ ನಾವು ಸೋಮವಾರ ಆಗಲ್ಲ, ಮಂಗಳವಾರನೇ ಬರೋದು ಅಂತ. ಆದ್ದರಿಂದ ಇವರು ಆಗುತ್ತೆ ಅಂದ್ರಲ್ಲ ಸರಿ ಅಂದ್ಬಿಟ್ಟು ಅವರು ಬಂದುಬಿಡ್ಲಿ, ಅವರು ಮಾಡಿಬಿಟ್ಟು ಹೋಗಲಿ ಅಂತ ಒಂದು ಆಸೆಲಿ ಕರೆಸು, ಅದು ಯಾವುದೂ ಆಗಲಿಲ್ಲ. ಸರಿ ಅಂದ್ಬಿಟ್ಟು ಅವರು ಬೇಜಾರು ಮಾಡಿಕೊಂಡೆ ನಾಷ್ಟ ಮಾಡಿಕೊಂಡು ಹೋದರು ಸದ್ಯಕ್ಕೆ. ತಿಂಡಿ ಎಲ್ಲ ಎಲ್ರಿಗೂ ಆಯಿತು ಸದ್ಯಕ್ಕೆ, ನಮಗೆ ಹುಡುಗರಿಗೆ ಆಗಲಿಲ್ಲ. ದೋಸೆ ಹಿಟ್ಟಿತ್ತು, ದೋಸೆ ಹಾಕ್ಕೊಟ್ಟೆ ಮಕ್ಕಳಿಗೆ ಎಲ್ರಿಗೂ. ನಾನು ಸ್ವಲ್ಪ ಅನ್ನ ಸಾಂಬಾರಿತ್ತು, ಅನ್ನ ಸಾಂಬಾರು ತಿಂದೆ. ಸದ್ಯ ಬಂದಿರೋರಿಗೆ ಎಲ್ಲರಿಗೂ ಆಯಿತು, ಅದೊಂದು ಖುಷಿ ಆಯಿತು. ಎಲ್ಲರೂ ಕೂಡ ಎರಡೆರಡು ಸತಿ ಹಾಕ್ಸ್ಕೊಂಡು ತಿಂದರು, ಯಾಕೆಂದರೆ ತುಂಬ ಚೆನ್ನಾಗಿದೆ ಅಂದರು. ಹಂಗೇನೆ ಇವತ್ತು ಚೆನ್ನಾಗಿ ಮಾಡೋಣ ಅಂತ ಮಾಡಿರ್ತೀವಿ, ಅವಾಗ ಏನಾದರೂ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಅರ್ಜೆಂಟಾಗಿ ಹೆಂಗೋ ಒಂದು ಆಗಲಿ ಅಂತ ಮಾಡಿದಾಗ ಚೆನ್ನಾಗಾಗಿರುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು ಇವತ್ತು ಪಲಾವು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀಯ ಕಣವ್ವ ಅಂತ ಅಂದರು. ಒಂಥರ ಖುಷಿ ಆಯಿತು, ಖುಷಿ ಆಗುತ್ತೆ ಅಲ್ಲ ಈ ಥರ ನಾವು ಕಷ್ಟಪಟ್ಟು ಮಾಡಿದಾಗ ಏನೋ ಒಂದು ಈ ಥರ ಒಳ್ಳೆ ಮಾತುಗಳು ಬಂದಾಗ ಏನೋ ಒಂಥರ ಖುಷಿ ಆಗುತ್ತೆ. ಅವರು ಕೂಡ ಇಷ್ಟಪಟ್ಟು ತಿಂದು ನಂತರ ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಟೀ ಕುಡಿದ್ಬಿಟ್ಟು ಆನಂತರ ಅವರು ಕೂಡ ಹೊರಟರು. ಇವಾಗ ಜೆ ಸಿ ಬಿ ಕೆಲಸ ಕೂಡ ಆಗ್ತಾಯಿದೆ. ಮನೆ ಮುಂದೆ ಅಂತೂ ಫುಲ್ಲು ಹಬ್ಕೊಂಬಿಟ್ಟಿತ್ತು. ಇದು ನಮ್ಮ ತೋಟದಲ್ಲಿ ಫುಲ್ಲು ಇದು ಏನು ಚೇಪೆಕಾಯಿ ಗಿಡನೇ ಆಗ್ಬಿಟ್ಟಿದ್ದು. ಇನ್ನು ಮೇಲ್ಗಡೆ ಎಲ್ಲ ಇದ್ದಾವೆ ಎಷ್ಟೊಂದು ಮರಗಳು. ಅದರಿಂದ ಮನೆ ಮುಂದೆನೂ ತುಂಬ ಗಲೀಜು ಥರ ಕಾಣಿಸ್ತಾ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಸಿದ್ವಿ. ಇನ್ನು ಇವತ್ತಲ್ದಲೆ ನಾಳೆ ಕೂಡ, ನಾಳೆ ಎಲ್ಲ ತಿರ್ಗಾ ಡ್ರಿಪ್ ಪೈಪೆಲ್ಲ ಎಳೆದ ಮೇಲೆ ಮತ್ತೆ ಬಂದು ಮತ್ತೆ ಅದೆಲ್ಲ ಮನೆ ಮುಂದೆ ಫುಲ್ಲು ಇನ್ನೂ ಗಲೀಜಿದ್ದಿದ್ದನ್ನೆಲ್ಲ ಕ್ಲೀನ್ ಮಾಡಿಸಿದ್ವಿ.
ಬೇರ್ ಬರ್ಲಿಲ್ಲ ಅದು.
ಆ ವಿಡಿಯೋ ಕೂಡ ಬರುತ್ತೆ ಮುಂದಿನ ದಿನಗಳಲ್ಲಿ.
ಮನೆ ಮುಂದೆ ಸ್ವಲ್ಪ ಕ್ಲೀನ್ ಅನಿಸುತ್ತು ನೋಡಿ. ಈ ಥರ ಮರಗಳೆಲ್ಲ ಹಬ್ಕೊಂಬಿಟ್ಟಿದ್ದು. ನಮ್ಮನೆ ತೋಟದಲ್ಲಿರೋದ್ರಿಂದ ಎಷ್ಟು ಕ್ಲೀನ್ ಮಾಡಿದ್ರೂ ಗಿಡಗಳು ಬೆಳೀತಾನೆ ಇರ್ತವೆ. ಆದ್ರೂ ಆದಷ್ಟು ನಾವು ಕ್ಲೀನ್ ಮಾಡ್ಕೋತಾ ಇರಬೇಕಲ್ವ, ಅದಕ್ಕೋಸ್ಕರ ಇದೆಲ್ಲ ಮನೆ ಮುಂದೆ ಕ್ಲೀನ್ ಮಾಡಿಸಿದ್ದಾಯಿತು. ತುಂಬ ಗಿಡಗಳಿದ್ದು ಒಂಥರ ಸುದಾಲ್ ಅಂತಾರಲ್ಲ ಆ ಥರ ಆಗ್ಬಿಟ್ಟಿತ್ತು ಮನೆ ಮುಂದೆ ಅಂತೂ. ಇವಾಗ ಈ ಗಿಡ ಎಲ್ಲ ತೆಗೆದ್ಮೇಲೆ ಒಂಥರ ವಿಶಾಲವಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಇವಾಗ ಹೇಗೆ ಕಾಣಿಸ್ತಾ ಇದೆ ಮನೆ ಮುಂದೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂಥರ ಬೈಲಾಗಿ ಅವಾಗ ಏನು ನೋಡಿದ್ರೆ ಏನು ಕಾಣಿಸ್ತಾ ಇರಲಿಲ್ಲ. ಇವಾಗ ಇಲ್ಲಿ ಮನೆ ಹತ್ರ ನಿಂತ್ಕೊಂಡ್ಬಿಟ್ರೆ ಫುಲ್ಲು ನಮ್ಮ ತೋಟ ಫುಲ್ಲು ಕಾಣಿಸ್ತದೆ. ಆ ಥರ ವಿಶಾಲವಾಗಿ ಚೆನ್ನಾಗಿದೆ ಇವಾಗ. ಈ ಕೆಲಸನ ನಾವೇ ಮಾಡ್ತೀವಿ ಅಂದಿದ್ರೆ ಸುಮಾರು ಟೈಮ್ ಹಿಡಿಯೋದು. ಇವಾಗ ಜೆ ಸಿ ಬಿ ಇಂದ ಬೇಗನೆ ಕೆಲಸ ಆಯ್ತೈತೆ.
ಕಾಯಿ ಕಾಯಿ ಕಾಣಿಸ್ತಾ
ಕಾಯಿ ಅವಿನ್ನು. ನಾವು ಈ ಮರ ಒಂದು ಕಡಿಬೇಕು ಅಂದಿದ್ರೆ ಸುಮಾರು ಹೊತ್ತು ಟೈಮ್ ಹಿಡಿಯೋದು. ಬುಡ ಸಮೇತ ಅಂತೂ ಎತ್ತಕ್ಕಾಗ್ತಾ ಇರಲಿಲ್ಲ. ಕೊಂಬೆ ಅದೆಲ್ಲ ಎಲ್ಲ ಕಡಿಬೇಕಾಗಿತ್ತು. ಆಮೇಲೆ ನಂತರ ಬುಡ ಕೀಳಬೇಕಾಗಿತ್ತು. ಇವಾಗ ನೋಡಿ ಅದು ಒಂದು ಐದು ನಿಮಿಷನೂ ತೊಗೊಳ್ಳಿಲ್ಲ, ಅಷ್ಟು ಬೇಗ ಅದೆಲ್ಲ ಕಟ್ ಮಾಡಿಸ್ತು. ಇವಾಗ ಬುಡ ಕೂಡ ಬುಡ ಸಮೇತ ಎತ್ತುತ್ತಾ ಇದೆ. ಜೆ ಸಿ ಬಿ ಬಂದಿರೋದ್ರಿಂದ ಎಷ್ಟೋ ಈಸಿ ಆಗ್ತಾ ಇದೆ. ಫಸ್ಟೆಲ್ಲ ಮನುಷ್ಯ ಮಾಡ್ತಾಯಿದ್ರು ಕೆಲಸಗಳ್ನ, ಅಷ್ಟು ಸ್ಟ್ರಾಂಗ್ ಇರ್ತಾಯಿದ್ರು, ಮಾಡ್ತಾಯಿದ್ರು. ಈಗಂತೂ ಸ್ಟ್ರಾಂಗು ಇಲ್ಲ, ಏನು ಸ್ಟ್ರಾಂಗ್ ಇಲ್ಲ ಬಿಡಿ. ಒಂದು ಊಟ ಒಂದು ಊಟ ಕೂಡ ಚೆನ್ನಾಗಿಲ್ಲ ಈಗಿನ ಇದರಲ್ಲಿ. ಇನ್ನು ಮನುಷ್ಯರುಗಳು ಇನ್ನು ಎಷ್ಟು ಗಟ್ಟಿಗಿರ್ತಾರೆ ಅಂತ ಹೇಳೋಣ ಅಲ್ವಾ. ನೋಡಿ ಒಂದು ಐದು ನಿಮಿಷನೂ ತೊಗೊಳ್ಳಲ್ಲ, ಅಷ್ಟು ಬೇಗನೆ ಒಂದು ಮರ ಎಲ್ಲ ಕಿತ್ತಿ ಅದನ್ನ ಇವಾಗ ನೋಡಿ ಯಾವ ರೀತಿ ಮುದ್ದೆಗಟ್ಟಿ ಆ ಕಡೆಗೆ ತೆಳ್ಳಾಕ್ರು. ಆ ಥರ ಜೆ ಸಿ ಬಿ ಬಂದಿರೋದ್ರಿಂದ ಒಂದು ಕೆಲಸ ಕೂಡ ಈಸಿಯಾಗಿ ಬೇಗ ಬೇಗ ಆಗ್ತಾ ಇದ್ದಾವೆ. ನೋಡಿ ಇವಾಗ ಅದೆಲ್ಲ ಎಳ್ಕೊಂಡೋಗಿ ಆ ಕಡೆ ಬಿಸಾಕುತ್ತೆ ಐದು ನಿಮಿಷಕ್ಕೆಲ್ಲ.
ರೂಟು ರೂಟು.
ಹ್ಞೂ ಹ್ಞೂ ಅಷ್ಟು ಪೈಪ್ ಅದೊಂದು ಆಟೋದಲ್ಲಿ ಹಾಕೊಂಬಂದ್ಬಿಟ್ರಾ?
ಹಾಕ್ಬೋದು. ಅದೇ ತೂಕವ ಏನವ
ಅಷ್ಟು ಪೈಪು ಆ ಆಟದಲ್ಲಿ ಹಾಕೊಂಬಂದ್ರ ಅಂದೆ.
ತೂಕ ಇಲ್ಲ ಏನಿಲ್ಲ, ಒಬ್ಬೊಬ್ಬರು ಎತ್ಕೊಂಬಂದ ಈಗ.
ಓಕೆನಾ ಓಕೆನಾ?
ಹ್ಞೂ
ಹಾ, ಏನಾಗಿದೆ?
ನೀರು ಮಡಗಿದಿ ಫ್ರಿಡ್ಜಲ್ಲಿ.
ಶೋ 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 ಶೋ.
ಆಡಕ್ಕೆ ಬತ್ತೈತಾ?
ಯಾ, ಅಫ್ಕೋರ್ಸ್.
ಯಾರ್ದು ಶೋ?
ಯಾರ್ದು ಇಲ್ಲ,
ಯಾರ್ದು ಆಗಿಲ್ಲ.
ಮತ್ತೆ ಶೋ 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 ಅಂತ ಹೇಳ್ತಾರೆ.
ಒಂದು ಕಾಡ್ಬೇಕಷ್ಟೇ ನಾನು.
ಬೆಡ್ಶೀಟ್ ಯಾಕೆ ಹಂಗೆ ಹಾಕಿದ್ದೀರಾ?
ನನಗ ಅಲ್ಲ.
ಅಲ್ಲಿ ಮಿರರ್ ಅಲ್ಲಿ ಕಾಣಿಸುತ್ತೆ ಅಲ್ಲ,
ಕಾಣಿಸುತ್ತೆ ಅಂತ
ಹಾಂ ಹಾಂ ಹಾಂ
ಇಲ್ಲೂ ಕಾಣಿಸುತ್ತೆ.
ಆಡೆ.
ನಿಂದು ಕಾಣಿಸುತ್ತಲ್ಲ ಅಲ್ಲಿ.
ಯಾರ್ದು?
ನಂದ ನನ್ ಕಾಣಿಸುತ್ತೆ.
ಹಾಂ, ಅಲ್ಲಿ
ಕಾಣಿಸಲ್ಲ, ಕಾಣಿಸಲ್ಲ.
ಹಿಂಗೆ ತಿರ್ಗಿಸಿದ್ರೆ ಕಾಣಿಸುತ್ತೆ, ಹಿಂಗೆ
ನಾ
ಆ
ತಿರ್ಗಿಸ್ರೆ
ಹಿಂಗ್ ಹಿಂಗ್
ಕಾಣಿಸುತ್ತೆ.
ಕಾಣಿಸುತ್ತೆ.
ಕಾಣಿಸುತ್ತೆ. ಸೊ ನಾನು ಹಿಂಗೆ
ಆಡ.
ಇನ್ ಒಂದು ಕಾಡ್ಬೇಕು ಜಬರ್ಸಕ್ಕೆ ಬಿಟ್ಟ.
ಈ ಖುಷಿ ಕಾಯಿ ತಗೊಳ್ಳಿ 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 ತಗೊಳ್ಳಿ.
ಯಾವುದು
ಯಾರ್ದು?
ಫೋನ್ ತಗೋ ದರ್ಶನ
ತಗೋ.
ತಗೋ.
ಯಾರು ಕಲ್ಸಿದ್ ನಿಮಗೆ? ನಿಮಗೆ ಗೊತ್ತಿತ್ತಾ?
ನಾನು ಅಲ್ಲಿ ಊರಲ್ಲಿ ಆಡ್ತಿದ್ದೆ.
ಈ eight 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 eight.
ನನ್ನ Friend ಭಾನುವಾರ ಬಂದರೆ ನನ್ನ ಫ್ರೆಂಡ್ ಮನೆಗೆ ಹೋಗ್ತಿದ್ದೆ.
ಓ
ಶೋನಾ
ಶೋ ಆಗ್ಬಿಟ್ರೆ ಖುಷಿ ಹುರ್ಕೊಂಡ್ಬಿಡ್ತಾಳೆ.
ಅವಳಿಗೆ ಮೂರು ಜೋಕರ್ ಬಂದಿವೆ.
ಮೂರ್ ಚೋಕರ್ ಬಂದಿರೋದು.
ತಗೋ ಖುಷಿ.
ಸಿಕ್ಸ್
ಸಿಕ್ಸ್.
ಫೋರ್.
ಇವಾಗ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಇವಾಗ ಡ್ರಿಪ್ ಪೈಪ್ ಹಾಕೋದಕ್ಕೆಲ್ಲ ಟ್ರಂಚ್ ಹೊಡಿತಾ ಇದ್ದಾರೆ.
ನಾನು ಎತ್ಬೇಕಾಯ್ತು ಎತ್ಬೇಕಾಯ್ತು ಎತ್ಬೇಕು ಎತ್ಬೇಕು ಬೇಡ ಅಂದ್ರೆ ಇಂಥ
ಇಲ್ಲಿ ಬಂದು ನಾನು ಇಲ್ಲೊಂದು ಹೂವಿನ ಗಿಡ ನೆನ್ನೆ ಕಿತ್ತು ಬೇರೆ ಸೈಡ್ ಹಾಕಿ ಹಾಕಿದ್ದು, ಅದಕ್ಕೆ ಸ್ವಲ್ಪ ನೀರು ಹಾಕೋಣ ಅಂದ್ಬಿಟ್ಟು ಒಂದು ಬಿಂದಿಗೆ ನೀರು ತೊಗೊಂಡು ಹೋಗ್ತಾ ಇದ್ದೀನಿ.
ಯಪ್ಪ,
ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ ನೋಡಿ ಯಾವ ರೀತಿ ಮಾಡಿದ್ದಾಳೆ ಅನ್ನೋದು. ದೂರ ಹ್ಞೂ
ಇದೆಲ್ಲ ರೊಗ್ ಮಾಡೋದಾ?
ಹಾಂ ಹಾಂ ಅದ್ರಲ್ಲಿ ರಗ್ ಮಾಡ್ತಾರೆ.
ಆ ಥರನೇ
ಇವಾಗ ನೋಡಿ ಹೆಂಗೆ ಕಾಣಿಸುತ್ತಲ್ಲ, ಅವಾಗ ಹಿಂಗೆ ಕಾಣಿಸ್ತಾನೆ ಇಲ್ಲ, ಎಲ್ಲ ಮರೆ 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 ಥರ ಇತ್ತು.
ಎಲ್ಲ ತೆಂಗಿನ ಇದು ಇನ್ನೊಂದು ಮರ, ಸೀಬೆಕಾಯಿ ಮರ ಎಲ್ಲಿ?
ಹ್ಞೂ, ಅಲ್ಲಿ ಆಯಿತು ಎಲ್ಲ ಕಿತ್ತಾಕ್ತೆ, ಯಾವೂ ಇಲ್ಲ ಸೀಬೆಕಾಯಿ ಮರ.
ಆ ಸೈಡ್ ಪಂಚಾಯತಿ, ಆ ಸೈಡ್ ಪಂಚಾಯತಿ ತರ ಕಟ್ಟಿ.
ಯಾಕೆ
ಏನು
ಎಳ್ನೀರಂತೆ ಕುಡಿ ಹೋಗ್ರಿ,
ಬೇಕಾ?
ಕುಡಿ ಹೋಗ್ರಿ, ನಾನು ಅಲ್ಲಿಗೆ ಬರ್ತೀನಿ.
ಎಷ್ಟು ಸಿಹಿ, ತುಂಬಾ ಸ್ವೀಟ್, ಫುಲ್ ಸ್ವೀಟ್ ಇದೆ. ಟೇಸ್ಟ್ ಮಾಡು.
ಎತ್ಕೊಂಡು ತಿನ್ನೋದಕ್ಕೆ
ಆಯ್ತಾ?
ಕೆಳಗಡೆ
ಎತ್ಕೊಂಡ್ ತಿನ್ನಕ್
ಸ್ಪೂನ್ ತಗೊಂಬೋಗು.
ನೋಡಿ, ನಾನು ಇದ್ರಲ್ಲಿ ತಿಂತೀನಿ ಎತ್ಕೊಂಡು.
ಆಗಲ್ಲ.
ಇಲ್ಲಿ ಬಂದು ಮಗ ತೆಂಗಿನ ಮರದ ಒಂದೊಂದು ಅದೇನು ಗರಿ ಬರ್ತಾವಲ್ಲ ಅವೆಲ್ಲ ಒಣಗೋದು ಆಗ್ಬಿಟ್ಟಿದ್ದವು. ಮತ್ತು ಜೆ ಸಿ ಬಿ ಕೂಡ ಸಿಗ್ತಾ ಇದ್ದವು. ಅದನ್ನೆಲ್ಲ ಕಟ್ ಮಾಡೋ ಅಂತ ಅಂದರೆ ನೋಡಿ ಆ ಸೈಡೆಲ್ಲ ಫುಲ್ ಫಿನಿಶ್ ಆಯಿತು, ಕ್ಲೀನಿಂಗು ಟ್ರಂಚ್ ಹೊಡೆದಿದ್ದು ಎಲ್ಲ. ಇವಾಗ ಲಾಸ್ಟ್ ಇದು ಫಿನಿಶಿಂಗ್ ಮಾಡಿದ್ರೆ ಆಯಿತು. ಸಾಯಂಕಾಲ ಫೋರ್ ಫೋರ್ ತರ್ಟಿ ಆಗಿದೆ. ಹಸ್ಬೆಂಡ್ ಕೂಡ ಬಂದರು ಬೆಂಗಳೂರಿಂದ. ಇವತ್ತು ಶನಿವಾರ ರಜಾ ಅಲ್ವಾ, ಆದ್ದರಿಂದ ಬೆಳಗ್ಗೆ ಕೂಡ ರಜಾ ಇದೆ ಸಂಡೇ. ಈಗ ಮಕ್ಕಳು ಕೂಡ ಎಲ್ಲರೂ ಅಲ್ಲಿದ್ದಾರೆ. ಹಸ್ಬೆಂಡ್ ಬಂದಿರೋದ್ರಿಂದ ಆಚೆ ಬಂದಿದ್ದಾರೆ, ಇಲ್ಲಾಂದ್ರೆ ಒಳಗಡೆ ಆನೆ ಅವ್ರದ್ದು ಯಾವಾಗಲೂ ಅಲ್ಲೇ ಆಟ ಆಡ್ಕೊಂಡಿರೋರು. ಇವಾಗ ಓನರ್ ಕೂಡ ಬಂದರು, ಟೈಮ್ ಆಯಿತು ಅಂತ ಇದ್ರು, ಅದರಿಂದ ಇಷ್ಟೇ ಇರೋದು ಅಂತ ಹೇಳ್ತಾ ಇದ್ದಾರೆ. ಇಲ್ಲ ನಾಳೆ ಬರ್ತೀವಿ ಅಂದ್ಬಿಟ್ಟು ಹೋಗ್ಬಿಟ್ರು ಅವರು. ಇನ್ನೊಂದು ಸ್ವಲ್ಪ ಇದು ಕೆಲಸ ಅಷ್ಟೇ, ನಾಳೆ ಬಂದು ಮಾಡಿದ್ರು. ಓಕೆ ಸ್ನೇಹಿತರೆ, ನಾನು ಕೂಡ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲ ಕೆಲಸ ಮುಗ್ದಾಯಿತು. ಹಸ್ಬೆಂಡು ಮಕ್ಕಳು ಎಲ್ಲರೂ ಕೂಡ ತುಮಕೂರು ಸಿಟಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Okay, bye bye, take care.